ಅದೇ ಅದರಲ್ಲಿ ಅದೇ ಈ ಥರ ನಾವು ಕುವೆಂಪು ಮನೆಯ ಮ್ಯೂಸಿಯಂ ಮಾಡಬೇಕು ಅಂತಿದ್ದೀವಿ, ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ, ನಿಮ್ದು ಏನಾದರೂ ಅದಕ್ಕೆ ಏನಾದರೂ ಕಂಡೀಷನ್ಸ್ ಏನಾದ್ರು ಇದ್ದರೆ ನೀವು ತಿಳಿಸ್ಬೇಕು ಅಂತೆಲ್ಲ ಬರೆದಿದ್ರು. ಆಗ ನಾವು ಎಲ್ಲ ಮಾತಾಡಿಬಿಟ್ಟು ಎಲ್ಲರ ಜೊತೆ ಮಾತಾಡಿ, ಸಂಬಂಧಪಟ್ಟವ್ರ ಜೊತೆ ಮಾತಾಡಿ ನಾವು ಅದೇ ಈ ಥರ ಇದು ಒಂಥರ ಕುವೆಂಪು ಸಂತತಿಯವರಿಗೆ ಸೇರಿದ್ದು.
ಹೌದು.
ಹಾಗಾಗಿ ಇದು ಈ ಸೈಟ್ ಎಷ್ಟು ವಿಸ್ತಾರವಾಗಿದೆ ಸ್ಮಾರಕ ಅಷ್ಟು ವಿಸ್ತಾರವಾದ ಸೈಟ್ನ ಸ್ವಲ್ಪ ಹತ್ತಿರದಲ್ಲೇ ಕೊಡಬೇಕು ನಮಗೆ, ಇಲ್ಲ ದೂರದಲ್ಲಿ ಕೊಟ್ಟು ಪ್ರಯೋಜನ ಇಲ್ಲ, ಹತ್ತಿರದಲ್ಲೇ ಕೊಡಬೇಕು. ಎಷ್ಟಾಯ್ತು ಅವರು ವೈಸ್ ಚಾನ್ಸಲರ್ ಆಗಿದ್ದಾಗಲೂ ಅಲ್ಲಿಗೆ ಕ್ವಾರ್ಟರ್ಸಿಗೆ ಶಿಫ್ಟ್ ಆಗಿರಲಿಲ್ಲ, ಇಲ್ಲಿಂದಲೇ ಹೋಗ್ತಾ ಇದ್ದರು.
ಇಲ್ಲಿಂದ
ಸೊ ಅವ್ರಿಗೆ ಇದು ಅತ್ಯಂತ ಪ್ರೀತಿಯ ಇದಾಗಿದೆ, ಮನೆಯಾಗಿ ಜಾಗವಾಗಿತ್ತು.
ಮನೆ, ಮತ್ತೆ ಉದಯ ರವಿ ಅನ್ನೋದು ಒಂದು ರಾಷ್ಟ್ರಖ್ಯಾತಿಯ ಹೆಸರದು. ಕುವೆಂಪು ಅವ್ರ ಮನೆ ಎಷ್ಟೋ ಜನರಿಗೆ ಅದು ಬಹಳ ಕುತೂಹಲದ ಒಂದು ಕಣಜ.
ಹ್ಮ್ ಅಲ್ಲ, ಹೌದು.
ಹೌದು.
ಇಡೀ ನಮ್ಮ ದೇಶದ ಸ್ಥಿತಿ ಅಲ್ಲ, ನಮ್ಮ ಪ್ರಪಂಚದ ಸ್ಥಿತಿ ನೋಡಿದಾಗ ಅದು ನನಗನ್ನಿಸುತ್ತೆ, ಅವರು ಹೇಳಿದ್ರಲ್ಲ ವಿಶ್ವಮಾನವ ಸಂದೇಶ ಅಂತ, ಆ ವಿಶ್ವಮಾನವ ಸಂದೇಶನ ಎಲ್ಲರೂ ಪಾಲಿಸಬೇಕು.
ಸೊ ನೀವು ಕಂಡ ಹಾಗೆ ಕುವೆಂಪು ಅವ್ರ ಬಗ್ಗೆ ನಿಮ್ಮ ಒಂದು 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 ದೃಷ್ಟಿಕೋನದಲ್ಲಿ ಹೇಗೆ?
ನಾನು ಅವ್ರನ್ನ ಕಂಡಾಗ ಅವರು ಇನ್ನೂ ಬರೆದು ನಿಲ್ಲಿಸುವ ಹಂತದಲ್ಲಿ ಇದ್ದರು ಅವರು.
ಹಾ,
ಯಾಕಂದರೆ ನಮ್ಮ ಅತ್ತೆಯವರು ಅಂದರೆ ಅವರ ಶ್ರೀಮತಿಯವರು ತೀರ್ಕೊಂಡ ಮೇಲೆ ಅವ್ರು ಏನು ಬರೀಲೇ ಇಲ್ಲ. ಆಮೇಲೆ ಏನು ಬರೀಲೇ ಇಲ್ಲ ಅವ್ರು ತೀರ್ಕೊಂಡ ಮೇಲೆ. ಅದು 1982ರಲ್ಲಿ ಏನೋ ತೀರ್ಕೊಂಡ್ರು ಅಂತ ಕಾಣುತ್ತೆ ಅವರು. ಆಮೇಲೆ ಏನು ಬರೀಲೇ ಇಲ್ಲ ಅವರು. ಅದೇ ನನಗೆ ಬರೆಯೋಕ್ಕೆ ಸ್ಫೂರ್ತಿನೇ ಇಲ್ಲ ಅಂತ ಅಂತಿದ್ರು. ಆಗ ಇವರೆಲ್ಲ ಪ್ರಭುಶಂಕರು, ನಾರಾಯಣ್ ಶೆಟ್ಟರು ಎಲ್ಲ ಅವ್ರ ಶಿಷ್ಯರು ಹೇಳ್ತಾರೆ, ಇಲ್ಲ ಸರ್ ನೀವು ಹೇಳಿ, ಬಾಯಲ್ಲಿ ಹೇಳಿ ನಾವೆಲ್ಲ ಬರ್ಕೋತೀವಿ, ಆಮೇಲೆ ನೀವು ಅದನ್ನು ತಿದ್ಬೋದು ಅಂತ. ಅದು ಇಲ್ಲ, ನಂಗೆ ಆ ಥರ ಆಗಲ್ಲ, ನಾನೇ ಬರಿಬೇಕು, ಅದೇ ನನಗೆ ಅದೇ ರೀತಿ ಅಭ್ಯಾಸ ಅಂತ. ಪ್ರಾಯಶಃ ನಿಮ್ಗೆ ಗೊತ್ತಿರ್ಬೋದು ಅಂತ ಕಾಣುತ್ತೆ. ಅವರು ಕಾಲೋಸ್ಮಿ ಅಂತ ಒಂದು ಪುಸ್ತಕನ, ಒಂದು ಕಾದಂಬರಿ, ಮಹಾಕಾದಂಬರಿ ಬರಿಬೇಕು ಅಂತಿದ್ರು. ಈಗ ಎರಡು ಕಾದಂಬರಿ ನೀವು ನೋಡಿದ್ದೀರಾ.
ಹೌದು
ಕಾಲೋಸ್ಮಿ ಅಂತ ಬರಿಬೇಕು ಅಂತ ಇದ್ದರು ಅವರು. ಅದ್ರಲ್ಲಿ ಏನಂದರೆ ಈಗ ಕಾನೂರು ಹೆಗ್ಗಡತಿ ಅವ್ರದ್ದು ಮೊದಲಿನ ಗ್ರಂಥ ಇದು ಕಾದಂಬರಿ.
ಹೌದು.
ಇನ್ನೊಂದು ಅದಾದಮೇಲೆ ಮಲೆಗಳ ಮದುಮಗಳಿದು. ಇವರು ಕಾಲೋಸ್ಮಿ ಅಂದರೆ ಅದು ಇದಕ್ಕೆ ಇದಕ್ಕೆಲ್ಲ ಹಿಂದೆ ಹೋಗುತ್ತೆ. ಯಾವುದು ಮಲೆಗಳ್ಳೆ ಮದುಮಗಳು ಆ್ಯಕ್ಚುಲಿ ಆಮೇಲೆ ಬರೆದ್ರೂ ಅದರ ಕಾಲ ಇದಕ್ಕಿಂತ ಹಿಂದೆ ಇದೆ, ಯಾವುದರಿಂದ ಕಾನೂರು ಹೆಗ್ಗಡ್ತಿಗಿಂತ.
ಪೂರ್ವದ್ದು. ಹೌದು,
ಆಗ ಆ ಕಾಲದಿಂದ ಅದಕ್ಕಿಂತ ಸ್ವಲ್ಪ ಹಿಂದೆ ಹೋಗಿ ಆ ಸ್ವಾತಂತ್ರ್ಯದ ಹೋರಾಟ ಅದನ್ನೆಲ್ಲ ತಗೊಂಡು ಬಂದು ಸ್ವಾತಂತ್ರ್ಯ ಬಂದದ್ದು ಅಲ್ಲಿವರೆಗೆ ತಗೋಬೇಕು, ಕಾಲೋಸ್ಮಿ ಅಂತ ಬರಿಬೇಕು ಅಂತ ಅದನ್ನು ಅವರೇ ಒಮ್ಮೆ ಹೇಳಿದರು. ಒಮ್ಮೆ ಒಂದಿನ ಅವರೇನೋ ದೇವ್ರ ಮನೆಯಲ್ಲಿ ಏನೋ ಇದ್ದರು ಅಂತ ಕಾಣುತ್ತೆ. ಆಮೇಲೆ ನಾವಿಲ್ಲಿ ಏನೋ ಮಾತಾಡ್ತಾ ಇದ್ವಿ, ಏನೋ ಅದು ಇದು ಮಾತಾಡಿ ಏನೋ ಒಂದು ಯಾರ ವಿಷಯವಾಗಿ ಏನೋ ತಮಾಷೆ ಮಾತಾಡ್ತಾ ಏನೋ ಮಾತಾಡ್ತಾ ಇದ್ವಿ ನಾವು. ಅವ್ರು ಇರಲಿಲ್ಲ ಇಲ್ಲ ಅಲ್ಲಿ ಅಲ್ಲಿ ಒಳಗಡೆ ದೇವ್ರ ಮನೆಯಲ್ಲಿ ಏನಿದ್ರು ಅಂತ ಕಾಣುತ್ತೆ. ಆಮೇಲೆ ಅವ್ರು ಬಂದಾಗ ಅದನ್ನು ನಾವು ಮಾತೆಲ್ಲ ನಿಲ್ಲಿಸ್ಬಿಟ್ವಿ ಆ ಥರ ಅಂತೆಲ್ಲ ಆ ಥರ ಆ ವಿಷಯನೆಲ್ಲ ಮಾತಾಡೋಕ್ಕೆ. ಸೊ ಅವರು ಇಲ್ಲ ಇಲ್ಲ ಏನು ಅಂತ ಹೇಳಿ ಅಂತ ಯಾರನ್ನ ಕೇಳಿ, ಏನೋ ಒಂದು ಹೇಳ್ತಿದ್ರಲ್ಲ ಏನೋ ವಿಷಯ ಹೇಳಿ ಅಂತ. ಇಲ್ಲ ಅದೆಲ್ಲ ಒಂಥರ ನಿಮ್ಮ ಗಮನಕ್ಕೆ ತರುವಂಥದ್ದು ಏನಲ್ಲ, ಸಣ್ಣ ವಿಷಯಗಳು. ಇಲ್ಲೆಲ್ಲ ನಂಗೊಂಥರ ಆ ಥರ ಸಣ್ಣ ವಿಷಯಗಳೇ ಬೇಕು. ನಾನು ಒಂದು ಇದು ಅದೇ ಒಂಥರ ಅದು ಕಾಲೋಸ್ಮಿ ಅಂತ ಒಂದು ಬರಿಬೇಕು ಅಂತ ಇದ್ದೀನಿ, ಅದಕ್ಕೆಲ್ಲ ಏನು ಬೇಕು ವಸ್ತುವನ್ನು ಸಂಗ್ರಹ ಮಾಡ್ತಾ ಇದ್ದೀನಿ ನಾನು, ಈ ಥರ ಇದು ಇದು ಅಂತೆಲ್ಲ. ಅದು ಹಾಗಾಗಿ ನೀವು ಹೇಳಿ ಆ ಥರದ್ದು ಏನಾದರೂ ಇದ್ದರೆ ಅದು ಒಂಥರ ನಾನು ಅದು ನನ್ನ ಅದಕ್ಕೆ ಕತೆಗೆಲ್ಲ ಸೇರ್ಸೋಕ್ಕಾಗತ್ತೆ ಅದು ಅಂತ ಹಾಗೆ ಅಂತ ಆಗ ಅವರೇ ಹೇಳಿದರು ಒಮ್ಮೆ ಇದಂತ ಹಾಗೆ. ಅದೇ ಅವ್ರದ್ದು ಅದು ಇತ್ತು ಅಭಿಪ್ರಾಯ ಇತ್ತು ಕಾಲೋಸ್ಮಿ ಅಂತ.
ಬಹುಶಃ ಮೇಡಮ್ ಇದ್ರೆ ಬರೀತಿದ್ರೇನು.
ಹೌದೌದು, ಅವರಿದ್ರೆ ಖಂಡಿತ ಬರೀತಿದ್ರು. ಅದಲ್ಲದೆ ನೆನಪಿನ ದೋಣಿಯಲ್ಲಿ ಕೂಡ ಅರ್ಧಕ್ಕೆ ನಿಂತು ಹೋಗಿದೆ, ಅವ್ರ ಮದುವೆ ಇದಕ್ಕೆ ನಿಂತು ಹೋಗಿದೆ ಅದು. ಆಮೇಲೆ ಅದು ಬಂದೇ ಇರಲಿಲ್ಲ, ಅದನ್ನು ಮತ್ತೆ ಮುಂದುವರಿತಾ ಇತ್ತು ಅದು. ಅದು ಮುಂದುವರಿಲಿಲ್ಲ, ಕಾಲೋಸ್ಮಿನೂ ಬರಲಿಲ್ಲ. ಸೊ ಅವರು ಅದೇ ತೀರ್ಕೊಂಡ್ರಲ್ಲ, ಹಾಗಾಗಿ ಇದಾಯಿತು.
ಅವರಿಬ್ಬರ ಗಾಢ ಸಂಬಂಧ ಆ ಮಟ್ಟದಲ್ಲಿ ಇತ್ತು ಕಾಣುತ್ತೆ.
ಹ್ಞೂ ಹ್ಞೂ
ಅವರಿಬ್ಬರ ಗಾಢ ಸಂಬಂಧ.
ಅವ್ರ ಸಂಬಂಧ ತುಂಬಾ ಚೆನ್ನಾಗಿತ್ತು ಅವ್ರು. ಯಾಕಂದರೆ ಒಮ್ಮೆ ಇವರು ಅವ್ರು ಬರೆದು ಎಲ್ಲ ಇದು ಮಾಡಿ ಆದಮೇಲೆ ಅವರು ಓದ್ತಿದ್ರು ಅಂತ, ಅವರ ಶ್ರೀಮತಿಯವರು ಅದನ್ನು ಓದ್ತಿದ್ರು, ಅವ್ರು ಏನು ಬರ್ದ್ಯಾರ ಅಂತ ಇದೆಲ್ಲ, ಕಾನೂರು ಹೆಗ್ಗಡ್ತಿ ಮಲೆಗಳ ಮನೆ ಎಲ್ಲ ಅವ್ರಿಗೂ ಆಸಕ್ತಿ ಇತ್ತು ನಾಟಕ ಕತೆ ಇದೆಲ್ಲ. ಸೊ ಅವರು ಓದ್ತಾಯಿದ್ರು, ಅವ್ರು ಬರೆದು ಮತ್ತೆ ಎಲ್ಲ ಹೋಗ್ತಾರಲ್ಲ ಆ ಕಡೆ, ಆಮೇಲೆ ಅವರು ಓದ್ತಾಯಿದ್ರು ಅದನ್ನೆಲ್ಲ ಓದ್ತಾಯಿದ್ರು ತುಂಬ. ಅದೇ ಅವ್ರು ಬರಿತಾ ಇದ್ದಾಗೆಲ್ಲ ಅವರು ರಾತ್ರಿ 11-12 ಗಂಟೆವರೆಗೆ ಬರಿತಾ ಇದ್ದರೆ ಇವರಷ್ಟರಿಗೆ ಕಾದು ಅವರಿಗೆ ಆಮೇಲೆ ಊಟ ಕೊಟ್ಟು ಆ ಥರ ಎಲ್ಲ ಮಾಡ್ತಿದ್ರು ಒಂಥರ. ತುಂಬಾ ಅವರು ಸಹಕಾರ ಇತ್ತು ಅವರ ಶ್ರೀಮತಿಯವ್ರದ್ದು, ಅವ್ರಿಗೆ ಸಹಕಾರ ಇತ್ತು. ಬಟ್ ಹಾಗೇನೇನು ಅದೇ ಅವರು ಹೋದ್ಮೇಲೆ ನನಗೆ ಸ್ಫೂರ್ತಿನೇ ಇಲ್ಲ ಅಂತ ಅವರು ಹೇಳೋಕ್ಕೆ ಕಾರಣ ಅದು ಒಂದು ಇರ್ಬೋದೇನೋ ಅಂತ ಅನಿಸುತ್ತೆ.
ನೀವು ಮೇಡಮ್ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ
ಅತ್ತೆ ಬಗ್ಗೆ ಏನು ಹೇಳ್ತೀರಿ ನೀವು?
ಅವರು ಕೂಡ ಒಂಥರ ತುಂಬ ಒಳ್ಳೆ ಮಹಿಳೆಯವರು, ಒಂಥರ ತುಂಬ ಸಹಕಾರ ನೀಡ್ತಾಯಿದ್ರು. ಅವರ ಎಲ್ಲ ಕೆಲಸಗಳಲ್ಲೂ ಸಹಕಾರ ನೀಡ್ತಾಯಿದ್ರು ಅವರು. ಒಂಥರ ತುಂಬ ಶಾಂತ ಸ್ವಭಾವದವರು ಅವರು.
ತಾರಿಣಿಯವರಲ್ಲಿ ನೀವೆಷ್ಟು ಕುವೆಂಪು ಅವರ ಅಂಶವನ್ನು ಕಂಡ್ರಿ?
ಎಷ್ಟೋ ತಾರಣಿಯವರಲ್ಲಿ ಅಂದರೆ ಈಗ ಉದಯರವಿಯ ಎಷ್ಟೋ ವಸ್ತುಗಳು ಕುವೆಂಪು ಅವರಿಗೆ ಪ್ರಿಯವಾಗಿದ್ವು ಅಲ್ಲ, ಹಾಗಾಗಿ ಅಷ್ಟೇ ಪ್ರೀತಿ ಇವರಿಗೂ ತಾರಣಿಗೂ ಇತ್ತು ಮತ್ತು ಇದೆ. ಹಾಗಾಗಿ ಒಂಥರ ಎಲ್ಲ ತುಂಬ ಎಲ್ಲ ಈಗ ಉದಯರವಿ ಇದು ಅಂತ ಮ್ಯೂಸಿಯಂ ಮಾಡಬೇಕು ಅಂತ ಅವ್ರಿಗೂ ತುಂಬಾ ಆಸಕ್ತಿ ಇದೆ. ತುಂಬ ವಸ್ತುಗಳನ್ನೆಲ್ಲ ಸಂಗ್ರಹಿಸಿ ಇಟ್ಟಿದ್ದಾರೆ, ಜತನದಿಂದ ಕಾಪಾಡಿದ್ದಾರೆ. ಸೊ ಹಾಗಾಗಿ ಅವರಿಗೆ ಅದರ ವಿಷಯ ತುಂಬ. ಇಲ್ಲಿ ಒಂದು ನೀವು ಹೊರಗಡೆ ನೀವು ನೋಡಿದರೆ ಏನೋ ಕುವೆಂಪು ಅವ್ರು ನೆಟ್ಟ ಒಂದು ಹಲಸಿನ ಮರ ಇದೆ.
ಬಂದ ತಕ್ಷಣ ಅದನ್ನೇ ನೋಡಿದೆ ನಾನು ಫಸ್ಟ್.
ಹೌದು, ಹಲಸಿನ ಮರ ಇದೆ ಅಲ್ಲ, ಅದಕ್ಕೆ ಇವರು ರಾಮಕೃಷ್ಣಾಶ್ರಮದ ಸ್ವಾಮಿಗಳು ಹೇಳ್ತಾ ಇದ್ರು, ಅದು ಯಾಕೆ ತುಂಬ ಸಿಹಿ ಅದು ಹಣ್ಣು.
ಹಾಂ
ಇನ್ನೊಮ್ಮೆ ಅದಾದಾಗ ನಿಮಗೆ ಫೋನ್ ಮಾಡ್ತೀನಿ, ನೀವು ಬಂದು ತಗೊಂಡು ಹೋಗಿಬೇಕು ಬಗ್ಗೆ ನಿಮಗೆ ಹಸಿರು ತಿನ್ನೋಕೆ ಅಂದರೆ ನೀವು ಇವರೆಲ್ಲ ಶೇರ್ ಮಾಡಿಕೊಳ್ಳಿ.
ಹಾಂ ಹಾಂ
ಅದು ಎಷ್ಟು ಸಿಹಿ ಅಂದರೆ ಅದನ್ನು ರಾಮಕೃಷ್ಣಾಶ್ರಮದ ಸ್ವಾಮಿಗಳು ಹೇಳ್ತಾ ಇದ್ರು, ಅದು ಯಾಕಷ್ಟು ಸಿಹಿ ಆಗಿದೆ ಅಂದರೆ ಅದಕ್ಕೆ ಅದರಲ್ಲಿ ಕುವೆಂಪು ಅವರ ಕಾವ್ಯರಸನೂ ಸೇರಿಬಿಟ್ಟಿದೆ, ಹಾಗಾಗಿ ಅದು ಅಷ್ಟು ಸಿಹಿ ಅಂತಲ್ಲ, ಅದು ಭಾಳ ಸಿಹಿಯಾಗಿದೆ ಒಂಥರ. ಇಲ್ಲಿ ಮೈಸೂರಲ್ಲಿ ಯೂನಿವರ್ಸಿಟಿಲೆಲ್ಲ ಅಷ್ಟು ಅದು ಪಾಪ್ಯುಲರ್ ಅದು ಒಂಥರ. ಅದು ಕುವೆಂಪು ಮನೆ ಹಣ್ಣು ಅಂದರೆ ಅದು ತುಂಬ ಪಾಪ್ಯುಲರ್. ಅದಕ್ಕೆ ಇನ್ನೊಮ್ಮೆ ನೀವು ಈ ಸಲ ಜ್ಞಾಪಿಸಿ, ಈಗ ಚಿಕ್ಕದಿದೆ, ನೀವು ಅಲ್ಲಿ ನೋಡಿರ್ಬೋದೇನೋ. ಇದಾದಾಗ ನಾನು ಇನ್ನೊಮ್ಮೆ ಆದಾಗ ಹೇಳ್ತೀನಿ, ನೀವು ಬಂದು ನೀವು ಅರ್ಧ ಮಾಡಿ ಅರ್ಧ ಇವ್ರಿಗೆ ಕೊಡಿ, ಅಥವಾ ಎರಡು ಸಿಕ್ಕಿದ್ರೆ ಒಂದೊಂದು ಕೊಡ್ತೀನಿ. ಆ ಥರ ಅದು ಅದನ್ನೆಲ್ಲ ಒಂಥರ ನಾವೆಲ್ಲ ಅದಕ್ಕೆ ಯಾಕೆ ನಮಗೆ ಈಗ ಸಂತೋಷ ಏನಾಗಿದೆ ಅಂದರೆ, ಅದರ ಪಕ್ಕದಲ್ಲೇ ಒಂದು ಗಿಡ ಬಂದಿದೆ. ಈಗ ಈ ಗಿಡಕ್ಕೆ ತುಂಬ ವಯಸ್ಸಾಗಿದೆ ಈ ಗಿಡ ಅದು, ಬಟ್ ಅದರ ಪಕ್ಕದಲ್ಲೇ ಒಂದು ಗಿಡ ಅದು ಗೆಲ್ಲ ಏನೋ ಹುಟ್ಕೊಂಡಿದೆ.
ಹಾಂ,
ಅದಕ್ಕೆ ಇದೆಲ್ಲ ಸ್ವಲ್ಪ ಮಣ್ಣು ಗಿಣ್ಣೆಲ್ಲ ಹಾಕಿ ಅದು, ಸೊ ಹಾಗಾಗಿ ಅದು ಕಂಟಿನ್ಯೂ ಆಗುತ್ತೆ ಅಂತ ಕಾಣುತ್ತೆ ಈ ಮರ ಇದಾದ್ಮೇಲೆ.
ಕರೆಕ್ಟ್.
ಹಾಗೆ ಅದಾಗುತ್ತದೆ.
ಇಲ್ಲಿದ್ದ ಮರಗಳಿಗೆಲ್ಲ ಕುವೆಂಪು ಅವರು ಅಂದರೆ ಅಷ್ಟು, ಕುವೆಂಪುಗೆ ಅಷ್ಟು ಪ್ರೀತಿ ಇರಬೇಕು ಅಂತ.
ಹೌದು ಹೌದು ಹೌದು, ಮರ, ಅದು ಮರ. ಆಮೇಲೆ ಅಲ್ಲಿ ಮರದಲ್ಲಿ ಹಕ್ಕಿಗಳೆಲ್ಲ ಗೂಡು ಕಟ್ಟಿದರೆ ಇವ್ರ ಮಕ್ಕಳೆಲ್ಲ ಹೋಗಿ ನೋಡಿ ಅದು ಇದು ನೀವು ಇದೆಲ್ಲ ನೋಡ್ಬೇಕಾದ್ರೆ ನಮ್ಮ ಮಿಸ್ಸಸ್ ಬರ್ದಿಯಾರಲ್ಲ, ಮಗಳು ಕಂಡ ಕುವೆಂಪು ಅದರಲ್ಲಿ ಎಲ್ಲ ಆ ಥರ ಚಿತ್ರಣ ಎಲ್ಲ ಬರುತ್ತೆ.
ಹ್ಮ್.
ಆಮೇಲೆ ಅದರಲ್ಲಿ ಅದೇ ಅವರಿಗೆ ಅದೇ ಒಂಥರ ಸ್ಫೂರ್ತಿ ಬಂದಾಗ ಯಾವ ರೀತಿ ಮಾಡ್ತಿದ್ರು ಅಂತೆಲ್ಲ ಅದರಲ್ಲಿ ಚೆನ್ನಾಗಿ ಚಿತ್ರಣ ಮಾಡಿ ಬರೆದಿದ್ದಾರೆ.
ಈಗ ಈ ಉದಯ ರವಿಯನ್ನ ಯಾವ ರೀತಿ ಮಾಡಬೇಕು ಅಂತ ನೀವು ದಂಪತಿಗಳ ಆಶಯ, ಅದಕ್ಕೆ ಏನು ತಯಾರಿ ಮಾಡಿದ್ರಿ? ಗೌರ್ಮೆಂಟನ್ನು ಸಂಪರ್ಕ ಮಾಡಿದ್ರ ಅಥವಾ ಹೇಗೆ?
ಅದು ಗೌರ್ಮೆಂಟ್ ಅದಕ್ಕೆ ಕೆಲವು ವರ್ಷಗಳ ಹಿಂದೆ ಸಂಪರ್ಕ ಮಾಡಿದರು. ಅಂದರೆ ಅದೇ ಇವರು ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲಿನ ಸಲ ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ, ಆಗ ನಮಗೆ ಒಂದು ಪತ್ರ ಬಂದಿತ್ತು. ಅದೇ ಅದರಲ್ಲಿ ಅದೇ ಈ ಥರ ನಾವು ಕುವೆಂಪು ಮನೆಯ ಮ್ಯೂಸಿಯಂ ಮಾಡಬೇಕು ಅಂತಿದ್ದೀವಿ, ಅದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ, ನಿಮ್ದು ಏನಾದರೂ ಅದಕ್ಕೆ ಏನಾದರೂ ಕಂಡೀಷನ್ಸ್ ಏನಾದ್ರು ಇದ್ದರೆ ನೀವು ತಿಳಿಸ್ಬೇಕು ಅಂತೆಲ್ಲ ಬರೆದಿದ್ರು. ಆಗ ನಾವು ಎಲ್ಲ ಮಾತಾಡಿಬಿಟ್ಟು ಎಲ್ಲರ ಜೊತೆ ಮಾತಾಡಿ, ಸಂಬಂಧಪಟ್ಟವ್ರ ಜೊತೆ ಮಾತಾಡಿ ನಾವು ಅದೇ ಈ ಥರ ಇದು ಒಂಥರ ಕುವೆಂಪು ಸಂತತಿಯವರಿಗೆ ಸೇರಿದ್ದು.
ಹೌದು.
ಹಾಗಾಗಿ ಇದು ಈ ಸೈಟ್ ಎಷ್ಟು ವಿಸ್ತಾರವಾಗಿದೆ, ಸ್ಮಾರಕ ಅಷ್ಟು ವಿಸ್ತಾರವಾದ ಸೈಟ್ನ ಸ್ವಲ್ಪ ಹತ್ತಿರದಲ್ಲೇ ಕೊಡಬೇಕು ನಮಗೆ, ಎಲ್ಲ ದೂರದಲ್ಲಿ ಕೊಟ್ಟು ಪ್ರಯೋಜನ ಇಲ್ಲ, ಹತ್ತಿರದಲ್ಲೇ ಕೊಡಬೇಕು, ಎಷ್ಟಾಯ್ತು ಕೊಡಬೇಕು. ಆಮೇಲೆ ಈಗ ಈ ಮನೆ ಎಷ್ಟೋ ಸ್ಕ್ವೇರ್ ಇದೆ ಅಲ್ಲ, ಇದು ಕಟ್ಟೋಕ್ಕೆ ಈಗ ಎಷ್ಟಾಗುತ್ತೆ ಅಂತ ನಾವು ಆ ಥರ ಒಂದು ಮನೆ ಕಟ್ಟಬೇಕಾಗತ್ತೆ.
ಹ್ಮ್
ಅದು it belongs to Kuvempu ಇದು ಸಂತತಿಯವರಿಗೆ.
ಹ್ಮ್
ಹಾಗಾಗಿ ಆ ಥರ ಮನೆ ಕಟ್ಟಬೇಕಾಗಿದೆ ಅಂತೇಳಿ ನಾವು ಒಂದು ಕೊಟ್ಟಿದ್ದೀವಿ ಒಂದು ಇದು ಕೊಟ್ಟರೆ ಅದು ನಾವೆಲ್ಲ ಕುವೆಂಪು ಅವರ ಉಪಯೋಗಿಸಿದ ವಸ್ತುಗಳು ಅದನ್ನೆಲ್ಲ ಬಿಟ್ಕೊಡ್ತೀವಿ ಅಂತ.
ಹ್ಮ್
ಆಮೇಲೆ ತುಂಬ ಜನ ಎಲ್ಲ ಮಿನಿಸ್ಟ್ರುಗಳೆಲ್ಲ ಬಂದಿದ್ದರು, ಕನ್ನಡ ಸಂಸ್ಕೃತಿ ಇಲಾಖೆ ಮಿನಿಸ್ಟ್ರುಗಳು, ಅದರ ಡೈರೆಕ್ಟರ್ಗಳೆಲ್ಲ ಬಂದು ಎಲ್ಲ ತುಂಬ ಜನ ಬಂದು ಹೋದರು. ಹೋಗಿ ಆಮೇಲೆ ವಿಚಾರಿಸಿದಾಗ ಅದೇ ಇದು ಅದೇ ಅದು ಇವ್ರ ಹತ್ರ ಫೈಲ್ ಕೊನೆಗೆ CM ಹತ್ರ ಇದೆ ಅಂತ ಗೊತ್ತಾಯಿತು. ಬಟ್ ನಾವು ಅಂದರೆ CM ಅವರು ಭೇಟಿ ಹಾಕಿ ಹೋಗಲಿಲ್ಲ, ಯಾಕಂದರೆ ಅದು ತುಂಬ ಜನ ಹೇಳಿದರು ನೀವು ಆ ಥರ ಭೇಟಿ ಆಗಬಾರ್ದು, ಯಾಕಂದರೆ ಕುವೆಂಪು ಅವರು ಯಾರ ಹತ್ರನೂ ಹೋದವರಲ್ಲ ನಂಗೆ ಇದು ಮಾಡಿಸಿ ಅಂತೆಲ್ಲ, ಈಗ ನೀವು ಹೋದ್ರೂ ಚೆನ್ನಾಗಿರಲ್ಲ ಅದು, ನೀವು ಅವ್ರು ಎಸ್ ಕೇಳಿದ್ದಾರೆ, ನೀವು ಎಸ್ ಅಂತ ಹೇಳಿದ್ದೀರಾ, ಇದಾಗಲಿ ಅದು ಹೇಗೆ ನಡಿ ಹಾಗೆ ನಡೀಲಿ ಅಂತ ಅದೇ ಅದಾಯಿತು.
ಹಾ ಹಾ ಕರೆಕ್ಟ್. ಹೌದು ಹೌದು.
ಆಮೇಲೆ ಅದೇನೋ ಆ ಸರ್ಕಾರ ಬಿದ್ದೋಗಿ ಆಮೇಲೆ BJP ಸರ್ಕಾರ ಬಂತು. ಅವರಿಗೆ ಯಾರೋ ಹೇಳಿದ್ರು ಅಂತ ಕಾಣುತ್ತೆ, ಈ ಥರ ಫೈಲೆಲ್ಲ ಮೂವ್ ಆಗಿತ್ತು, ಹಾಗಾದ್ರೆ ನಾವು ಮಾಡ್ತೀವಿ ಅಂತೇಳಿ ಅವರೂ ಹಾಗೇನೆ ಅಲ್ಲಿ ಮಿನಿಸ್ಟ್ರುಗಳು ಬಂದರು, ಡೈರೆಕ್ಟರ್ಗಳೆಲ್ಲ ಬಂದರು, ಅದಾಯಿತು. ಅದನ್ನು ಫೈಲ್ ಮುಂದೆ ಹೋಯಿತು, ಅದನ್ನು ಹಾಗೇನೆ ಏನು ಏನಾಗಲ್ಲ. ಆಮೇಲೆ ಮತ್ತೆ ಚೇಂಜ್ ಆಯಿತು ಸರ್ಕಾರ, ಹಾಗೆ ಇದಾಯಿತು. ಆಮೇಲೆ ನಾವು ಮೊಮ್ಮಕ್ಕಳು, ಕುವೆಂಪು ಅವರ ಮೊಮ್ಮಕ್ಕಳೆಲ್ಲ ಮಾತಾಡ್ಕೊಡ್ತಾ ಇದ್ವಿ. ತುಂಬ ಜನ ಬರ್ತಾರೆ ನೋಡೋಕ್ಕೆ ಅಂತ, ಕುವೆಂಪು ಮನೆ ನೋಡಬೇಕು ಅದು ಅಂತ. ಅದು ಯಾವುದೋ ಟೈಮಲ್ಲಿ ಬರ್ತಾರೆ. ನಾವು ಸ್ವಲ್ಪ 3 ಗಂಟೆ ಅಷ್ಟೊತ್ತಿಗೆ ರೆಸ್ಟ್ ಎಲ್ಲ ತಗೋತಿರ್ತೀವಿ, ಆಗ ಒಂದು ಬೆಲ್ ಮಾಡ್ತಾರೆ.
ಹಾ,
ಒಂಥರ ಸ್ವಲ್ಪ ಅವರು
ಅವ್ರಿಗೂ ಸಮಸ್ಯೆ, ನಿಮಗೂ ಸಮಸ್ಯೆ.
ನಮಗೆ ಸಹ ಏರಿಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಇದು ಏನೋ ಮಾಡಿ ಏನೋ ಇದು ಮಾಡಬೇಕು ಅಂತೇಳಿ ಆಮೇಲೆ ನಾವು ಎಲ್ಲ ಸೇರಿ ನಾವೇ ನಡ್ಸೋಣ ಅಷ್ಟೀಗ ಇದನ್ನು ನಡ್ಸೋಣ ನಾವೇನೆ ಅಂಥೇಳಿ ಅದು ಏನು ಮಾಡು ಅಂತೇಳಿ ಆಗ ಒಂದು ಸಣ್ಣ ನಾವು ಕಟ್ಬಿಟ್ಟು ಈಗ ನಾವು ಸದ್ಯಕ್ಕೆ ನಾವಿಬ್ಬರು ಇಲ್ಲೇ ಇರೋದು, ಮೊಮ್ಮಕ್ಕಳೆಲ್ಲ ಬೇರೆ ಬೇರೆ ಕಡೆ ಇದ್ದಾರಲ್ಲ,
ಹಾ, ಹೌದು.
ಹಾಗಾಗಿ ಆ ಥರ ಮಾಡೋಣ ಅಂತೇಳಿ ನಾವು ಅದೇ ಅಲ್ಲಿಗೆ ಕಟ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದದು.
ಹ್ಮ್.
ಕಟ್ಟಣ ಸ್ಟಾರ್ಟ್ ಮಾಡಿ ಆಮೇಲೆ ಅದು ಮುಗಿದ್ಮೇಲೆ ನಾವು ಇಲ್ಲಿಂದ ಶಿಫ್ಟ್ ಆಗ್ತೀವಿ. ನಾವೀಗ ಹೇಗೂ ಇಲ್ಲಿ ಇಬ್ಬರೇ ಇರೋದು. ಆಮೇಲೆ ಫುಲ್ ಅದನ್ನು ಮ್ಯೂಸಿಯಂ ಮಾಡೋಣ, ನಾವೇ ನಡ್ಸೋಣ ಅದನ್ನು, ಒಂದು ಪ್ರೈವೇಟ್ ಟ್ರಸ್ಟ್ ಅಂತ ಮಾಡಿ ನಾವೇ ನಡ್ಸೋಣ ಅಂತ ಮಾಡಿ.
ಅಂದ್ರೆ ಇಲ್ಲಿ ಸರ್ಕಾರದ ಉಸ್ತುವಾರಿಯೋ ಸರ್ಕಾರದ ಸಹಭಾಗಿತ್ವದ ಆ ಅಧ್ಯಾಯ ಕೊನೆಗೊಂಡಿದೆ ಹಾಗಾದ್ರೆ.
ಅದೇ ಅದು ನಮಗೇನು
ಅಂದ್ರೆ ನೀವು
ಎರಡು ಅನ್ನೋದೇ BJPನೂ ಬರಲಿಲ್ಲ, ಕಾಂಗ್ರೆಸ್ನೂ ಬರಲಿಲ್ವಲ್ಲ.
ಬರಲಿಲ್ಲ,
ಮತ್ತೆ ನಾವೇನು ಮಾಡ್ಬೇಕು, ನಾವು ಅಂತ ನಾವಾಗಿ ಹೋಗಿ ಕೇಳಲಿಲ್ಲ ಏನೋ.
ಅದು ಸರಿನೂ ಅಲ್ಲ.
ನಾವೇ ಒಂದು ಮಾತಾಡ್ತಾ ನಾವೇ ನಡ್ಸೋಣ ಹಾಗಾದ್ರೆ, ಸಣ್ಣದಾಗಿ ನಡ್ಸೋಣ ನಾವು ಅಂತ ಹೇಳಿ ಇದು ಆ ಥರ ನಾವು ಪ್ಲಾನ್ ಮಾಡಿದ್ದೀವಿ.
ಹಾ ಹ್ಮ್
ಸೊ ಈಗ ಅದೇ ಅದನ್ನು ಅಲ್ಲಿಗೆ ಇನ್ನೊಂದು 2-3 ತಿಂಗಳಲ್ಲಿ ಮುಗಿಯುತ್ತೆ ಅಂತ ಕಾಣುತ್ತೆ. ಆಮೇಲೆ ನಾವು ಶಿಫ್ಟ್ ಆಗ್ತೀವಿ ಅಲ್ಲಿಗೆ. ಆಮೇಲೆ ಇದನ್ನು ಒಂಥರ ಇದು 90 ವರ್ಷದ ಇದು ಕೆಲವು ಕಡೆ ಎಲ್ಲ ಒಂಥರ ಸೈಡಲ್ಲೆಲ್ಲ ಸ್ವಲ್ಪ ಒಸರುತ್ತೆ ನೀರೆಲ್ಲ.
ಹಾ
ಸೊ ಅದನ್ನೆಲ್ಲ ರಿಪೇರಿ ಮಾಡಬೇಕಾಗುತ್ತೆ.
ಹೌದು
ರಿಪೇರಿ ಮಾಡಿ ಆದಮೇಲೆ ಅದನ್ನೆಲ್ಲ ಎಲ್ಲ ಜೋಡಿಸ್ಬೇಕಾಗುತ್ತೆ.
ಹೌದು
ಅದಕ್ಕೆ ಕೆಲವು ಇವ್ರನ್ನೆಲ್ಲ ನಾವು ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಮ್ಯೂಸಿಯಂ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಯಾವ್ದು ಹೇಗೆ ನಾವು ನಮಗೆ ಅದ್ರಲ್ಲಿ ಎಕ್ಸ್ಪರ್ಟೈಸ್ ಇಲ್ವಲ್ಲ, ಯಾವ ಥರ ಮಾಡಿದರೆ ಚೆನ್ನಾಗಿರ್ತದೆ ಅಂತೆಲ್ಲ ಕೇಳಿ ವಿಚಾರಿಸಿ ಇದು ಮಾಡಿಬಿಟ್ಟು ಆಮೇಲೆ ಎಲ್ಲ ಜೋಡಿಸ್ಬೇಕಾಗತ್ತೆ.
ಹಾ ಹ್ಮ್
ಸೊ ಆಮೇಲೆ ಎಲ್ಲ ಅದಕ್ಕೂ ಸಾಕಷ್ಟು ಖರ್ಚಾಗುತ್ತೆ. ಅದೆಲ್ಲ ಒಂದು ಡಿಸ್ಪ್ಲೇ ಮಾಡಬೇಕಲ್ಲ ಎಲ್ಲ ಒಂಥರ ಅದು ಟೀ ಕುಡ್ ಇದ್ರದ್ದೆಲ್ಲ ಮಾಡಿ ಅದು ಅವ್ರದ್ದು ರಾಮಾಯಣ ದರ್ಶನ ಹಸ್ತಪ್ರತಿನೂ ಇದೆ, ಅದು ಪ್ರಿಂಟ್ ಅದೆಲ್ಲ ಎಲ್ಲ ಪುಸ್ತಕನೂ ಇದು ಡಿಸ್ಪ್ಲೇ ಮಾಡಬೇಕಾಗುತ್ತೆ.
ಹೌದು
ಈಗ ಕುಪ್ಪಳ್ಳಿ ನೀವು ನೋಡಿರ್ತೀರಲ್ಲ, ಅದೇ ಥರ ಫೋಟೋಗ್ರಾಫ್ಸು ಎಲ್ಲ ಎಲ್ಲ ಡಿಸ್ಪ್ಲೇ ಮಾಡಬೇಕಾಗುತ್ತೆ.
ಹೌದು
ಆ ಥರ ಎಲ್ಲ ಮಾಡಿ ಚೆನ್ನಾಗಿ ಮಾಡಬೇಕು. ಯಾಕಂದರೆ ಕುಪ್ಪಳ್ಳಿಗೆ ಹೋಗೋದಕ್ಕಂದ್ರೆ ಇಲ್ಲಿ ಜಾಸ್ತಿ ಜನ ಬರ್ಬೋದು, ಯಾಕಂದರೆ ತುಂಬ ಟೂರಿಸ್ಟ್ ಬಸ್ಗಳು ಅದು ಇದೆಲ್ಲ ಬರ್ತವಲ್ಲ ಇದು.
ಹೌದು ಹೌದು. ಒಂದು ಎರಡನೇದು ಕುವೆಂಪು ಅವರು ಅವರ ಜೀವಿತಾವಧಿಯನ್ನು ಬಹುತೇಕ ಕಳೆದ ಜಾಗ ಇದು.
ಹ್ಞೂ ಹ್ಞೂ ಇದು ಕಳೆದ ಜಾಗ ಅಲ್ಲ, ಹೌದು.
ಮತ್ತೆ ಬಹುತೇಕ ಕೃತಿಗಳು ಇಲ್ಲೇ ರಚನೆ ಆಗಿದೆ.
ಹ್ಞೂ ಹೌದು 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 ಹೌದು. ಅವರ ಕರ್ಮಕ್ಷೇತ್ರ ಇದಾಗಿತ್ತು, ಕರ್ಮಭೂಮಿ, ಅದು ಜನ್ಮಭೂಮಿ ಅದು ಅಲ್ಲಿ ಕುಪ್ಪಳ್ಳಿ.
ಹೌದು, ಕರ್ಮಭೂಮಿ. ಹೌದು,
ಹಾಗಾಗಿ ಕರ್ಮಭೂಮಿನೂ ಅದು ಅಷ್ಟೇ ಅಗತ್ಯ.
ಅಷ್ಟೇ ಮಹತ್ವ.
ಹೌದು ಹೌದು. ಹಾಗೆ ಹಾಗೆ ಆ ಥರ ಇದು ಅಂತ. ಹಾಗಾಗಿ ಅದನ್ನೆಲ್ಲ ಅದೇ ಇದೆಲ್ಲ ಇದು ಮುಗಿದ ಮೇಲೆ ನಾವು ಇದು ಮಾಡಿ ಒಂದೊಂದಾಗಿ ಸ್ಟಾರ್ಟ್ ಮಾಡಬೇಕು. ಅದೊಂದು ಮೊದಲು ನಿಧಾನ ಸ್ಟಾರ್ಟ್ ಮಾಡ್ತೀವಿ, ಆಮೇಲೆ ನಿಧಾನವಾಗಿ ಬೆಳೀತಾ ಹೋಗಬೇಕು ಅದು ಹಾಗೆ ಅಂತ.
ಹ್ಮ್
ಅದಕ್ಕೆ ನಾವು ಈಗ ಈ ಸಲ ಅವರಿಗೆ ಅದೇ ಈ ಥರ ನಾವು ಮೊನ್ನೆ ಮಿನಿಸ್ಟರ್ ಬಂದಿದ್ದರಲ್ಲ, ಅವರಿಗೆ ಅವ್ರು ಹೇಳಿದರು, ನಾನು ಈಗೇನು ಹೇಳಲ್ಲ, ನಾನು CM ಹತ್ರ ಮಾತಾಡಿಬಿಟ್ಟು ನಾನು ಆಮೇಲೆ ಹೇಳ್ತೀನಿ ಅಂತಂದರು. ಅದೇ ನಾವು ಅದೇ ಈ ಥರ ನಾವು ಈಗ ನಮ್ಮ ಏನಂದರೆ ನಿರೀಕ್ಷೆ ಏನಂದರೆ ಅದೇ ಈ ಥರ ಎಲ್ಲ ಈಗ ಮನೆ ರೆನೋವೇಟ್ ಮಾಡಿಸ್ಬೇಕು, ಆಮೇಲೆ ಇದನ್ನು ಮ್ಯೂಸಿಯಂ ಮಾಡಬೇಕಲ್ಲ, ಅದಕ್ಕೆ ಖರ್ಚಾಗುತ್ತೆ, ಸಾಕಷ್ಟು ಖರ್ಚಾಗುತ್ತೆ. ಅದಕ್ಕೆ ಒಂದು ಒನ್ ಟೈಮ್ ಗ್ರ್ಯಾಂಟ್ ಕೊಡಬೇಕು ಸರ್ಕಾರ, ಒನ್ ಟೈಮ್ ಗ್ರ್ಯಾಂಟ್ ಅದು. ಆಮೇಲೆ ಬೇರೆ ಇದಕ್ಕೆಲ್ಲ ಟ್ರಸ್ಟ್ಗಳು ಕೊಡ್ತಿದ್ದಾರೆ ಇವರು, ಬೇಂದ್ರೆ ಇದಕ್ಕೆ ಕಾರಂತರ ಇದಕ್ಕೆಲ್ಲ ವರ್ಷಕ್ಕೆ ಇಂತಿಷ್ಟು ಅಂತೇನೋ ಕೊಡ್ತಾರಲ್ಲ, ಆ ಥರ ಇದಕ್ಕೊಂದು ವರ್ಷಕ್ಕೆ. ಯಾಕಂದರೆ ಒಂದು 4-5 ಜನ ಬೇಕಾಗುತ್ತೆ ನೋಡ್ಕೊಳ್ಳೋಕ್ಕೆ, ಎಲ್ಲ ಉಸ್ತುವಾರಿ ನೋಡ್ಕೊಳ್ಳೋಕ್ಕೆ, 2 ಶಿಫ್ಟ್ ಮಾಡಬೇಕಾಗುತ್ತೆ ಏನೋ, ಅದಕ್ಕೆಲ್ಲ ಬೇಕಾಗುತ್ತೆ ಜನ.
ಹೌದು,
ಸೊ ಅವ್ರಿಗೆ ಸಂಬಳ ಕೊಡಬೇಕಲ್ಲ, ಸೊ ಆ ಥರ ಸಂಬಳ ಕೊಡಬೇಕು. ಅದಕ್ಕೋಸ್ಕರ ಆ್ಯನ್ಯುವಲ್ ಗ್ರ್ಯಾಂಟ್ ಒಂದು, ಒನ್ ಟೈಮ್ ಗ್ರ್ಯಾಂಟ್ ಅದು ಆ ಥರ ಬಿಗಿನಿಂಗಲ್ಲಿ ಒಂದು
ಅಷ್ಟರ ಮಟ್ಟಿಗೆ ನಿಮ್ಮ ನಿರೀಕ್ಷೆ.
ಅಷ್ಟಿದೆ, ಅಷ್ಟು ನಿರೀಕ್ಷೆ ಅಂತ ಮೊನ್ನೆ ನಾನು ಇವರಿಗೂ ಹೇಳಿದೆ. ಅವರ ಮಿನಿಸ್ಟ್ರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಿನಿಸ್ಟ್ರ ಕಾರ್ಯದರ್ಶಿಗಳೊಬ್ಬರು ಬಂದಿದ್ರು ಇಲ್ಲಿಗೆ ಅವ್ರ ಜೊತೆ.
ಹ್ಮ್ ಹ್ಮ್
ಅವ್ರಿಗೂ ಹೇಳಿದೆ ನಾನು ಈ ಥರ ಹೀಗೆ ಇದೆ ನಮ್ಮದೀಗ. ಅದಕ್ಕೆ ಅವರು ಹೇಳಿದರೆ ಅದೇ ಆ ಥರ ಏನಾದರೂ ಅದೇ ಅವರು ಮಿನಿಸ್ಟ್ರ್ ನೋಡ್ತಿದ್ದಾರೆ CM ಅವ್ರೇನೋ ಹೇಳಿದರೆ ಆಮೇಲೆ ನೀವು ಇನ್ನೊಂದು ಪ್ರಪೋಸಲ್ ಕೊಡಬೇಕಾಗುತ್ತೆ ಏನೋ ಅಂತಂದರೆ, ಹಿಂದೆ ನಾವು ಇದೆಲ್ಲ ಬೇಕು ಬೇಕು ಅಂತ ಹೇಳಿದ್ವಲ್ಲ, ಎಂಥದ್ದು ಒಂದು ಸೈಟ್ ಕೊಡಬೇಕು, ಮನೆ ಕಟ್ಟಕ್ಕೆ ದುಡ್ಡು, ಆ ಥರ ನಾವು ನೀವು ಚೇಂಜ್ ಮಾಡಿ ಕೊಡಬೇಕಾಗುತ್ತೆ, ಅದರಲ್ಲಿ ನೀವು ಇನಿಷಿಯಲ್ ಏನೋ ಒನ್ ಟೈಮ್ ಗ್ರ್ಯಾಂಟ್ ಅಂತ, ಆಮೇಲೆ ಆ್ಯನ್ಯುವಲ್ ಕೊಡಿ ಅಂತ ಕೇಳುವಾಗ ಅದು ಕೊಡ್ತೀವಿ, ನಮಗೆ ತಿಳಿಸಿದರೆ ಅಂತ ಹೇಳ್ತೀವಿ ಅದರ.
ಹೌದು. ಹ್ಮ್.
ಸೊ ಇನ್ನೇನು ಅವ್ರು ತಿಳಿಸಿದರೆ ನಾವು ಆ ಥರ ಕೊಡ್ತೀವಿ.
ಸೊ ಅವರಾಗಿ ಒಂದರ್ಥದಲ್ಲಿ ಅತ್ಯಂತ ಮುತುವರ್ಜಿಯಿಂದ ಬಂದಿದ್ರೆ ಇಷ್ಟೊತ್ತಿಗೆ ಆಗೋಗ್ತಿತ್ತು ಸರ್ಕಾರ.
ಅದೇ ಅವರು ಈಗ ಮಾತಾಡಿ ನಂಗೆ ಗೊತ್ತಿಲ್ಲ ಇನ್ನು ಯಾರು ಇವರು ಮಿನಿಸ್ಟ್ರು, ಸಂಸ್ಕೃತಿ ಇಲಾಖೆ ಮಿನಿಸ್ಟ್ರು CM ಮಾತಾಡ್ತಾರಿಲ್ಲ ಗೊತ್ತಿಲ್ಲ ನಮಗೆ. ಸೊ ಅವ್ರ ಸೆಕ್ರೆಟರಿ ಅವ್ರಿಗೆ ನಾನು ಹೇಳಿದ್ವಿ ಈ ಥರ ನಮ್ಮ ಮೊಮ್ಮಕ್ಕಳ ಅಭಿಪ್ರಾಯ ಎಲ್ಲ ಈ ಥರ ಅಂತ. So ball is in their court ಅಂತ ಹೇಳ್ತೀರಲ್ಲ ಹಾಗೆ.
Kuvempu ಅವರು. ಹಾ, ಹೌದು ಹೌದು ಹೌದು.
ಸೊ
ಅಲ್ಲ, ಇದು ಅವರ ಫಸ್ಟ್ ಗೌರ್ಮೆಂಟ್ ಇದ್ದಾಗ್ಲೇನೆ ಅದು ಸರಿಯಾದ ರೀತಿಯಲ್ಲಿ ಆಗೋಗಿದ್ದಿದ್ರೆ ಇಷ್ಟೊತ್ತಿಗೆ ಇದು ಮ್ಯೂಸಿಯಂ ಆಗಿ ಎಷ್ಟೋ ವರ್ಷ ಆಗೋಗ್ತಿತ್ತು. ಕುವೆಂಪು ಅವರ ಜೀವಿತಾವಧಿಯ ಬಹಳ ಅಮೂಲ್ಯವಾದ ನೆನಪುಗಳಿದೆ ಇಲ್ಲಿ, ವಸ್ತುಗಳಿದೆ.
ಹೌದೌದು, ತುಂಬ ವಸ್ತುಗಳಿದೆ. ಅವರ ಕಾರ್ಯಕ್ಷೇತ್ರ ಇದು, ಅವರೆಲ್ಲ ಇದರಲ್ಲೂ ಅವ್ರು ಬರೆದ ಎಲ್ಲ ಇಲ್ಲೇ ಹೆಚ್ಚಿನ ಇದು ಇಲ್ಲೇ ಬರೆದದ್ದು ಅವರು, ಎಲ್ಲ ಕೃತಿಗಳನ್ನೆಲ್ಲ ಇಲ್ಲೇ ಬರೆದದ್ದು.
ಹೌದು,
ಅವರು ವೈಶಾನ್ಸರಾಗಿದ್ದಾಗಲೂ ಅಲ್ಲಿಗೆ ಕ್ವಾರ್ಟರ್ಸಿಗೆ ಶಿಫ್ಟ್ ಆಗಿರಲಿಲ್ಲ, ಇಲ್ಲಿಂದಲೇ ಹೋಗ್ತಾ ಇದ್ದರು.
ಇಲ್ಲಿದೆ
ಸೊ ಅವ್ರಿಗೆ ಇದು ಅತ್ಯಂತ ಪ್ರೀತಿಯ ಇದಾಗಿ ಮನೆಯಾಗಿ ಜಾಗವಾಗಿತ್ತು.
ಮನೆ. ಮತ್ತೆ ಉದಯ ರವಿ ಅನ್ನೋದೊಂದು ರಾಷ್ಟ್ರಖ್ಯಾತಿಯ ಹೆಸರದು. ಕುವೆಂಪು ಅವ್ರ ಮನೆ ಎಷ್ಟೋ ಜನರಿಗೆ ಅದು ಬಹಳ ಕುತೂಹಲದ ಒಂದು ಕಣಜ.
ಹ್ಞೂ ಅಲ್ಲ, ಹೌದು ಹೌದು.
ಹೌದು.
ಅದು ತುಂಬ ಜನ ಈಗಲೂ ಬರ್ತಿರ್ತಾರೆ.
ಹಾ
ಅಂದರೆ ನಾವು ಈಗ ಅವ್ರನ್ನ ಅಂದರೆ ಎಲ್ಲರನ್ನೂ ಒಳ್ಳೆ ಕರೆಯೋಕ್ಕಾಗಲ್ಲ, ಕೆಲವರಿಗೆಲ್ಲ ಅಲ್ಲೇ ಫೋಟೋ ತೊಗೊಂಡು ಹೋಗಿ ನೀವು ಅಲ್ಲ ಸುತ್ತು ಹೋಗಿ ಅಂತ ಹೇಳ್ತೀವಿ.
ಹಾ. ಸೊ ಇದ್ರ ಕೆಲಸ ಅಂತೂ ಆರಂಭ ಆಗಿದೆ, ಮ್ಯೂಸಿಯಂ ವರ್ಕ್ ಆರಂಭ ಆಗಿದೆ.
ಯಾವುದು ಮ್ಯೂಸಿಯಮ್ದು ವರ್ಕ್ ಆಗಿಲ್ಲ ಇದು, ಅದು ಒಂದು ಪರ್ಯಾಯ ವ್ಯವಸ್ಥೆದ್ದು ಅದು ಅದೇ ಅದೇ ಹಾಗೆ ಅದೇ ನೀವು ಶಬ್ದ ಕೇಳ್ತಿತ್ತಲ್ಲ ಅದೆಲ್ಲ.
ಅದರ ಅಲ್ಲ, ಅದರ ಪರ್ಯಾಯ ವ್ಯವಸ್ಥೆ. ಹಾ, ಹೌದು.
ಸೊ ಅದು ಇನ್ನೊಂದು 2-3 ತಿಂಗಳಲ್ಲಿ ಮುಗಿಬೋ ಅಂತ ಕಾಣುತ್ತೆ. ಮುಗಿದ್ಮೇಲೆ ಮತ್ತೆ ನಾವು ಶಿಫ್ಟ್ ಆಗ್ಬೇಕು ಅಲ್ಲಿಗೆ.
ತಾವೀಗ ಏನ್ ಮಾಡ್ತಾ ಇದ್ದೀರಿ ಈಗಿನ ನಿಮ್ಮ ಸಂಧ್ಯಾ ದಿನಚರಿಯನ್ನು?
ಅದೇ ಕಸ್ತೂರಿ ಅಂತ ಒಂದು ನೀವು ಮಾಸಪತ್ರಿಕೆ ಇದೆಯಲ್ಲ, ಅದಕ್ಕೆ ನಾನು ಈಗ ಒಂದು 2-3 ತಿಂಗಳು ಕಳ್ಸೋಕ್ಕಾಗಿಲ್ಲ, ಬಟ್ ಪ್ರತಿ ತಿಂಗಳು ಕಳಿಸ್ತಿರ್ತೀನಿ ಅದಕ್ಕೆ.
ಹಾ. ಹ್ಮ್.
ಅದೊಂದು 200ಕ್ಕೆ ಹತ್ತಿರ ಲೇಖನ ಕಳಿಸಿದ್ದೀನಿ ಅದಕ್ಕೆ. ಇನ್ನೊಂದು ಮಂಜುವಾಣಿ ಅಂತ ಧರ್ಮಸ್ಥಳದಿಂದ ಒಂದು ಬರುತ್ತೆ.
ಹೌದು.
ಸೊ ಮಂಜುವಾಣಿಗೂ ಕಳಿಸ್ತೀನಿ ಪ್ರತಿ ತಿಂಗಳವರು. ಅವ್ರನ್ನು ಅದನ್ನು ಬಾರದಿದ್ರೆ ರಿಮೈಂಡ್ ಮಾಡ್ತಾರೆ ಅವರು ಎಡಿಟರು ಅಲ್ಲಿ ಮಂಜುವಾಣಿಯವರು. ಅವ್ರು ಕಸ್ತೂರಿ ರಿಮೈಂಡ್ ಮಾಡ್ತಾರೆ. ಈಗ ಈ ಒಂದು 2 ತಿಂಗಳು ಸ್ವಲ್ಪ ನಾನು ಬ್ಯುಸಿ ಇದ್ದೆ, ಹಾಗಾಗಿ ಸ್ವಲ್ಪ
ಹ್ಮ್.
ಏನೋ ಒಂದು ಇದರಲ್ಲಿ ಸ್ವಲ್ಪ ಕೆಲಸ ಮಾಡ್ತೀನಿ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ದೇ ಏನೋ ಒಂದು ರಿಸರ್ಚ್ ಪೇಪರ್ ಬರೆಯೋಕ್ಕೆ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಅದೇ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಅದೇ ನಿನ್ನೆ ತಾನೇ ಒಂದು ರಾತ್ರಿ ಒಂದು ಕಳಿಸಿದೆ ಒಂದು ಇಮೇಲಲ್ಲಿ ಒಂದು ಆರ್ಟಿಕಲ್, ಅದೇ ಇದು ರಿಲೇಟೆಡ್ ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಬ್ಯುಸಿಯಾಗಿದ್ದೀನಿ ಒಂಥರ.
ಮೇಡಮ್ ಏನು ಮಾಡ್ತಾರೆ?
ಅದೇ ಅವರು ಅವ್ರ ಇದು ತಾಯಿ ಮೇಲೆ ಒಂದು ಪುಸ್ತಕ ಬರಿತಾ ಇದ್ದಾರೆ, ಬರಿತಿದ್ದಾರೆ.
ಹಾಂ,
ಅದು ಅದೇ ಅದು ಸ್ವಲ್ಪ ನಿಧಾನ ಆಗ್ತಿದೆ ಅವ್ರದ್ದು. ತೇಜಸ್ವಿಯವರು ಹೇಳಿದ್ರು ಎಲ್ಲ ತುಂಬ ಜನ ಬರ್ದಿದ್ದಾರೆ, ಅವ್ರ ಶಿಷ್ಯರು ಅವರು ಇವರೆಲ್ಲ. ನಮ್ಮ ತಾಯಿ ಮೇಲೆ ಯಾರೂ ಬರ್ದಿಲ್ಲ ಪುಸ್ತಕ, ಅದು ಅದಕ್ಕೆ ನೀನೇ ಬರಿಬೇಕು, ನಿಂಗೆ ಗೊತ್ತಿದ್ದಷ್ಟೇ ಯಾರಿಗೂ ಗೊತ್ತಿಲ್ಲ ಅಂತ. ಅದಕ್ಕೆ ಅದು ಬರಿತಿದ್ದಾರೆ, ಸ್ವಲ್ಪ ನಿಧಾನ ಆಗ್ತಿದೆ ಅಂತರ.
ನಿಮ್ಮ ಕಣ್ಣಲ್ಲಿ ತೇಜಸ್ವಿ ಅಂತಂದ್ರೆ ಏನು ಹೇಳ್ತೀರಿ? ನಿಮ್ಮ ದೃಷ್ಟಿಯಲ್ಲಿ ತೇಜಸ್ವಿ
ನಮ್ಮ ದೇಶದಲ್ಲಿ ತೇಜಸ್ವಿ
ಅಂದ್ರೆ ಒಂದು ವೈಯಕ್ತಿಕ ಒಡನಾಟ, ಒಬ್ಬ ಬರಹಗಾರರಾಗಿ ಹೇಗೆ?
ಅವರು ಒಂಥರ ಬರಹಗಾರರಾಗಿ ಒಂಥರ ತುಂಬ ಅವರಿಗೆ ಬರೆಯುವ ಶಕ್ತಿ ಇದೆ ಒಂಥರ. ಅದು ಒಂಥರ ಸಾಮಾನ್ಯ ವಿಷಯಗಳನ್ನು ಕೂಡ ಒಂಥರ ಅವರು ಆಕರ್ಷಕವಾಗಿ ಬರೆಯಬಲ್ಲರು ಅವರು ಒಂಥರ. ನನಗನ್ಸುತ್ತೆ ಅವರು ಇದೆಲ್ಲ ಸ್ವಲ್ಪ ಈ ಅವ್ರಿಗೆ ಗಾಳ ಹಾಕೋಕ್ಕೆಲ್ಲ ಹೋಗ್ತಿದ್ರಲ್ಲ, ಮೀನು ಹಿಡಿಯೋಕ್ಕೆಲ್ಲ ಹೋಗ್ತಿದ್ರಲ್ಲ, ಒಂಥರ ಅಲ್ಲಿ ಒಂಥರ ನನಗನ್ಸುತ್ತೆ ಅವರು ಆ ಥರ ಆ ಟೈಮಲ್ಲಿ ಒಂಥರ ಯೋಚನೆಗೆ ಅದನ್ನು ಉಪಯೋಗ. ಯಾಕಂದರೆ ಗಾಳ ಹಾಕಕ್ಕೆ ಇಬ್ಬರು ಹೋದರೂ ನಾವು ಪರಸ್ಪರ ಮಾತಾಡಲ್ಲ ಅಲ್ಲಿ, ಸುಮ್ಮನೆ ಇಬ್ಬರು ಸುಮ್ಮನೆ ಕೂತ್ಕೋಬೇಕು, ಇವರು ಸುಮ್ಮನೆ ಅವರು ಸುಮ್ಮನೆ ಕೂರ್ಬೇಕು.
ಸುಮ್ಮನೆ ಕೂತ್ಕೊಳ್ಳೋದಿಲ್ಲ,
ಅದೊಂಥರ ಒಂದು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಕೂತಿರ್ತಾರಲ್ಲ, ಆ ಥರ ಒಂಥರ ಅದು ಧ್ಯಾನದ ಅವಸ್ಥೆ ಥರನೇ ಇರುತ್ತೆ ಅಂತ ಅನಿಸ್ತದೆ ನನಗೆ ಅನಿಸುತ್ತೆ.
ಧ್ಯಾನದ ಅವಸ್ಥೆ ಅದು ಅಂತಾರೆ.
ಅದರಿಂದ ಮೀನು ಹಿಡಿಯೋದಕ್ಕಿಂತ ಹೆಚ್ಚು, ಯಾಕಂದರೆ ಅವ್ರು ಮೀನು ಹೆಚ್ಚಿನ ಮೀನುಗಳು ಬಿಡ್ತಿದ್ರು ಅಲ್ಲಿ, ಆ ಮೀನು ತರ್ತಿರ್ಲಿಲ್ಲ ಇಲ್ಲಿಗೆ, ತುಂಬ ಕಮ್ಮಿ ತಂದದ್ದು, ಅದನ್ನೆಲ್ಲ ಬಿಟ್ಬಿಡ್ತಿದ್ರು. ಅಂದರೆ ಏನಂದರೆ ಅದು ಆ ಥರ ನನಗೆ ಅನಿಸ್ತದೆ ಅವ್ರ ಕಲ್ಪನೆ ವಿವರಿಸ್ತಾ ಇತ್ತು ಅಂತ ಕಾಣುತ್ತೆ. Imagination is more than intelligence ಅಂತ ಐನ್ಸ್ಟೈನ್ ಹೇಳಿದ್ರಲ್ಲ, ಹಾಗೆ ಇಮ್ಯಾಜಿನೇಷನ್ ಮಾಡ್ತಾಯಿದ್ರು ಅಂತ ಕಾಣುತ್ತೆ ಅವರು. ಹಾಗೆ ಅದನ್ನೆಲ್ಲ ಬರಿತಾ ಇದ್ರಲ್ಲ, ಹಾಗೆ ಕತೆಗಳ ಮೂಲಕ ಒಂಥರ ಎಲ್ಲ ಇದನ್ನೇ ವಿವರಿಸ್ತಾ ಇದ್ರು ಅವರು. ಪರಿಸರನ್ನೆಲ್ಲ ಇದನ್ನು ವಿವರಿಸ್ತಾ ಇದ್ರು. ಅದೆಲ್ಲ ಪರಿಸರದ ಕತೆಗಳಲ್ಲಿ ಒಂದು ಬರುತ್ತೆ ನೋಡಿ, ಅದು ಒಂದು ಒಂದು ಹೇಟೆ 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 ಅಂತ ಇದು ತಾಯಿ ಇದು ಕಾಡು ಕೋಳಿ ಏನೋ ಆ ಮಾರ ಬಂದು ಹೇಳ್ತಾನೆ, ಅದಕ್ಕೇನು ಹುಚ್ಚು ಹಿಡಿದಿದೆ ಅಂತ ಕಾಣುತ್ತೆ, ನಾವು ಎಲ್ಲ ಹತ್ತಿರ ಹೋದರೆ ಅದು ಓಡಿಸ್ಕೊಂಡು ಬರುತ್ತೆ ಹಾಗೆ ಹೀಗೆ ಅಂತ ಏನೋ ಹೇಳ್ತಾನೆ ಅವನದಲ್ಲಿ.
ಹೌದೌದು,
ಆದರೆ ಅದ್ರಲ್ಲಿ ಏನಾಗಿದೆ ಅಂದರೆ, ಅದು ಅಲ್ಲಿ ಏನಂದರೆ ಅಲ್ಲೇನೋ ಒಂದು ಆ ಪೊದೆಯಲ್ಲಿ ಅದು ಮೊಟ್ಟೆ ಇಟ್ಟಿದೆ, ಅದು
ಅದು ಯಾರೋ ಬಂದು ಅದನ್ನು ಇದು ಮಾಡ್ತಾರೆ ಅಂತ.
ಒಂದು ಮಾಡ್ತಾರೆ. ಅದೇ ಅದಕ್ಕೆ ಅದು ಒಂಥರ ಹುಚ್ಚು ಹಿಡಿದಾಗ ಎಲ್ಲ ಹೋಗಿ ಹೋಗಿ ಆ ಕಡೆ ಹೋಗುತ್ತೆ. ಆಗ ಆ ಹೇಟೆಯನ್ನು ಹಿಡಿಯೋಕ್ಕೆ ಅಂತ ಹೋಗ್ತಾರೆ ನೋಡಿ ಜನಗಳು, ಓ ಒಂದು ಕಾಡು ಕೋಳಿ ಇದೆ ಅಲ್ಲಿ ಹಿಡಿದು ಬೇಡ ಅಂತ. ಆಗ ದೂರ ಹೋಯ್ತಲ್ಲ ಅದು ಗೂಡಿಂದ, ಹಾಗೆ ಅಂತ ಹಾಗೆ ಒಂಥರ ಅದನ್ನು ಒಂಥರ ಕತೆ ಮೂಲಕ ಹೇಳಿ ಮಾರ ಇವ್ರನ್ನ ತಂದುಬಿಟ್ಟು ಅದು ಒಂಥರ ನಿಜವಾದ ಘಟನೆ ಅವರು ಆ ಥರ ಬರುತ್ತೆ ಅವ್ರದ್ದು ಒಂಥರ.
ಹೌದು,
ಹಾಗಾಗಿ ಅದು ಒಂಥರ ಆತ್ಮೀಯವಾಗುತ್ತೆ. ಸುಮ್ಮನೆ ನೀವು ಘಟನೆ ಹೇಳೋದಕ್ಕಿಂತಲೂ ಅಲ್ಲ, ಯಾವುದೊಂದು ಅದರ ತತ್ವ ಹೇಳೋದಕ್ಕಿಂತಲೂ ಒಂದು ಘಟನೆ ಮೂಲಕ ಅದನ್ನು ವಿವರಿಸಿದರೆ ಅದು ಚೆನ್ನಾಗಿರುತ್ತೆ. ಅವರು ಆ ಥರ ಹೊಸ ವಿಷಯಗಳನ್ನೆಲ್ಲ ಆ ಥರ ಬರೀತಾರೆ ಅವರು.
ನಿಮ್ಮ ಅವರ ಭಾವನೆಂಟಿನ ಸಂಬಂಧ, ಈ ಥರದ ವೈಯಕ್ತಿಕ ಸಂಬಂಧ ಹೇಗಿತ್ತು?
ನಾನು ವೈಯಕ್ತಿಕ ಸಂಬಂಧ ಚೆನ್ನಾಗಿ ಇತ್ತು, ತುಂಬಾ ಚೆನ್ನಾಗಿತ್ತು. ಆಗಾಗ ನಾವು ಮೂಡಿಗೆರೆಗೆ ಹೋಗ್ತಿದ್ವಿ, ಅಥವಾ ಆ ದಾರಿಯಲ್ಲಿ ಬಂದಾಗ ಮೂಡಿಗೆರೆಗೆ ಬಂದು ಒಂದಿನ ಉಳ್ಕೊಂಡು ಅಲ್ಲಿಂದ ಬರ್ತಾಯಿದ್ವಿ. ಅವರು ತೀರ್ಕೊಂಡ ಆ ಟೈಮಲ್ಲೂ ಅದೇ ಒಂದು 2-3 ದಿನಕ್ಕೆ ಹಿಂದೆ ನಾವು ಹೋಗಿದ್ವಿ ಅಲ್ಲಿಗೆ. ನಾವು ತಾರಣಿಯಲ್ಲಿ ಹೋಗಿ ಅಲ್ಲಿ ನಿಂತು ಬಂದ್ವಿ. ಆಮೇಲೆ ಮತ್ತು ಒಂದೋ ಎರಡು ದಿನ ಸಲ ಅವ್ರು ತೀರ್ಕೊಂಡು ಬಿಟ್ರಲ್ಲ, ಮತ್ತೆ ಹೋಗಬೇಕಾಯ್ತು. ಒಂಥರ ಅನಿರೀಕ್ಷಿತ ಆಗಿತ್ತು. ಅದು ಅವರು ನೋಡಿ ಹಾಗೆ ಅವರೂ ಆ ಮಾಯಾಲೋಕನ ಕಂಟಿನ್ಯೂ ಮಾಡಬೇಕಂದ್ರೆ ಪಾಪ ಮಾಯಾಲೋಕ 1 ಬಂತಲ್ಲ, ಮಾಯಾಲೋಕ 2 3 4 ಆ ಥರ ಎಲ್ಲ ಆ ಥರ ಒಂದು ಸೀರೀಸೇ ಮಾಡಬೇಕು ಅಂತಿದ್ರು ಅವರು.
ಗಟ್ಟಿಯಾಗಿತ್ತು.
ಆ ಥರ ಅದನ್ನು ಅನಿರೀಕ್ಷಿತ ಸಾವಿಂದಾಗಿ ಅದು ನಿಂತೇ ಹೋಯ್ತು ನೋಡಿ. ಮಾಯಾಲೋಕ ತುಂಬ ಚೆನ್ನಾಗಿ ಬರ್ತಿತ್ತು ಅದು. ಮಾಯಾಲೋಕ ಅದು 2 3 ಎಲ್ಲ 4 ಬರಿಬೇಕು ಅಂತಿದ್ರು, ಅದು ಬರಲೇ ಇಲ್ಲ. ಅದೇ ಕುವೆಂಪು ಅವರ ಕಾಲೋಸ್ಮಿ ನಿಂತೋಯ್ತಲ್ಲ, ನೆನಪಿನ ದೋಣಿಯಲ್ಲಿ ನಿಂತೋಯ್ತಲ್ಲ, ಹಾಗೇನೆ ತುಂಬ ಲೇಖಕರಿಗೆ ಆ ಥರ ಆಗುತ್ತೆ ಅಂತ ಕಾಣುತ್ತೆ ಅಂತಾರೆ.
ಅದೇ
ಯಾವುದೋ ಒಂದು ಕಾರಣದಿಂದ ಸ್ಫೂರ್ತಿನೇ ಹೊರಟೋಗುತ್ತೆ ಅಂತ ಕಾಣುತ್ತೆ.
ತೇಜಸ್ವಿ ಅಂತವ್ರು ತೇಜಸ್ವಿ ಒಬ್ಬರೇ, ಕುವೆಂಪು ಅಂತವ್ರು ಕುವೆಂಪು ಒಬ್ಬರೇ.
ಅಲ್ಲ, ಹೌದು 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 ಹೌದು.
ಹೌದು. ನೀವು ವೈಯಕ್ತಿಕವಾಗಿ ನೀವು ಕೂಡ ಒಂದು ವಿಶ್ವವಿದ್ಯಾನಿಲಯದ ರೀತಿಯಲ್ಲಿ ಮತ್ತು ಸ್ವತಃ ಕೃತಿಗಳಿರ್ಬೋದು, ಜ್ಞಾನ ಇರ್ಬೋದು, ಸಂಶೋಧನೆ ಇರ್ಬೋದು, ನೀವು ಒಂದು ಅದ್ಭುತವಾದಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡ್ರಿ. ಆದರೆ ಕುವೆಂಪು ಅವರ ಅಳಿಯನಾದದ್ದು, ತಾರಿಣಿಯವರ ಪತಿಯಾದದ್ದು, ಅದೊಂದು ಜೀವನದ ಸಾರ್ಥಕತೆ ಅಂತ ಅನಿಸ್ತದೆ ನಿಮಗೆ?
ದೊಡ್ಡ ಮಹಾನ್ ಕವಿಯ ಸಂಬಂಧ ಬಂದದಕ್ಕೆ ತುಂಬ ಸಂತೋಷ ಪಡ್ತೇನೆ. ತುಂಬ ಅದು ತುಂಬ ಸಂತೋಷ ಆಗುತ್ತೆ ಅದರಿಂದ.
ನಿಮ್ಮ ಸಾಧನೆ ಬಗ್ಗೆ ಕುವೆಂಪು ಅವರಿಗೆ ಬಹಳ ಅಭಿಮಾನ ಇತ್ತ ಹೇಗೆ? ಕುವೆಂಪು ಅವರು ನಿಮ್ಮ ಸಾಧನೆಯ ಬಗ್ಗೆ ಬಹಳ ಅಭಿಮಾನ ಪಡ್ತಾ ಇದ್ರೆ ಹೇಗೆ? ಅದರ ವ್ಯಕ್ತಪಡಿಸ್ತಾ ಇದ್ರೆ?
ನಾಸಾದಿಂದ ಒಂದು ಫೆಲೋಶಿಪ್ ರಿಸರ್ಚ್, ನಾನು PhD ಆದಮೇಲೆ PhD ನಾನು ಮಾಡ್ತಾಯಿದ್ದಾಗ ಇಂಡಿಯನ್ ಸೈನ್ಸಲ್ಲಿ ಮಾಡ್ತಿದ್ದಾಗ ನಮ್ಮ ಮಿಸ್ಸಸ್ ಮಗಳೆಲ್ಲ ಇಲ್ಲೇ ಇದ್ದರು. ನಾನು ಅಲ್ಲಿ ಹೋಗಿದ್ದೆ. ಆಮೇಲೆ ಅಲ್ಲಿ 3 ವರ್ಷ ಆಯ್ತು. ಅಲ್ಲಿ 3 ವರ್ಷ ಆದಮೇಲೆ ನಾನು ಅದು ಆದಮೇಲೆ ಇಲ್ಲಿ ಬಂದಲ್ಲ, ಬಂದಾದಮೇಲೆ ಅದೇ ನಾ ಥೀಸಿಸ್ ಎಲ್ಲ ತೋರಿಸ್ದೆ ಅಂತಲ್ಲ ಅನ್ನಲ್ಲ. ಅದಾದಮೇಲೆ ಈ ನನಗೆ ಫೆಲೋಶಿಪ್ ಬಂತು ನಾಸಾದ್ದು, National Aeronautics and Space Administration ಅಂತ ಫೆಲೋಶಿಪ್ ಬಂದಾಗ ಅದೇ ಆಮೇಲೆ ನಾವೆಲ್ಲ 3 ದಿನವೂ ಆಗ ಅಲ್ಲಿಗೆ ಹೋಗಬೇಕಾಯ್ತು. ಸೊ ಅಲ್ಲ, ಅದರಿಂದ ಅವರಿಗೆಲ್ಲ ಒಂಥರ ಸಂತೋಷ ಆಗ್ತಿತ್ತು. ಬಟ್ ಒಂಥರ ಅದನ್ನು ಅವರು ತುಂಬ ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ.
ಅಂದ್ರೆ ಬಹಳ ಜನರ ಅಭಿಪ್ರಾಯ ಇದೆ ಅದು, ಕುವೆಂಪು ಅವರು ತುಂಬಾ ಎಕ್ಸ್ಪ್ರೆಸ್ ಮಾಡ್ತಾ ಇರಲಿಲ್ಲ,
ತುಂಬ ತುಂಬ ಎಕ್ಸ್ಪ್ರೆಸ್ ಮಾಡಲ್ಲ, ಒಂಥರ ಮನಸ್ಸಲ್ಲೇ ಸಂತೋಷ ಪಡ್ತಿದ್ರು ಹಾಗೆ.
ಸೊ ಇಲ್ಲಿವರೆಗೆ ನನ್ನೊಟ್ಟಿಗೆ ನೀವು ಮಾತಾಡಿದ್ದು ಈ ಉದಯ ರವಿಯನ್ನ ಮುಂದಿನ ಜನಾಂಗಕ್ಕಾಗಿ ಒಂದು ತೆರೆದಿಡಬೇಕು ಅಂತ ನೀವು ಹೊರಟಿರೋದು, ಇದೆಲ್ಲವೂ ಸಾಂಗವಾಗಿ ಸಾಗಲಿ ಸರ್. ಭಾಳ ಸಂತೋಷ ನಿಮ್ಮಂಥವ್ರೊಟ್ಟಿಗೆ ಎಷ್ಟು ಕ್ಷಣವನ್ನು ಕಳೀಲಿಕ್ಕೆ ಸಿಕ್ಕಿದ್ದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೇನೆ ಸರ್.
ನನಗೂ ತುಂಬ ಸಂತೋಷ ಆಯಿತು ನಿಮ್ಮ ಜೊತೆ ಎಲ್ಲ ಮಾತಾಡಿ. ಅದು ಒಂಥರ ದೊಡ್ಡ ದೊಡ್ಡ ವ್ಯಕ್ತಿತ್ವದ ಜನರ ದೊಡ್ಡ ಸಾಧನೆಗಳನ್ನೆಲ್ಲ ನಾವು ನೆನಪು ಮಾಡಿಕೊಳ್ಳೋಕ್ಕೆ ಸಾಧ್ಯ ಆಯಿತು. ಅದರಿಂದ ನನಗೂ ಕೂಡ ತುಂಬ ಸಂತೋಷ ಆಗಿದೆ.
ಇವತ್ತಿನ ಕಾಲಕ್ಕೆ ಕೊನೆಯದಾಗಿ ಕುವೆಂಪು ಎಷ್ಟು ಮುಖ್ಯ?
ಕುವೆಂಪು ಅವರು ಬಹಳ ಮುಖ್ಯ. ಯಾಕಂದರೆ ಇಂದಿನ ನಾವು ಇಡೀ ನಮ್ಮ ದೇಶದ ಸ್ಥಿತಿ ಅಲ್ಲ, ನಮ್ಮ ಪ್ರಪಂಚದ ಸ್ಥಿತಿ ನೋಡಿದಾಗ ಅದು ನನಗನ್ನಿಸುತ್ತೆ, ಅವರು ಹೇಳಿದರಲ್ಲ ವಿಶ್ವಮಾನವ ಸಂದೇಶ ಅಂತ, ಆ ವಿಶ್ವಮಾನವ ಸಂದೇಶನ ಎಲ್ಲರೂ ಪಾಲಿಸಬೇಕು. ನೋಡಿ, ಅದೆಲ್ಲ ವಿಶ್ವಮಾನವ ಸಂದೇಶ ಮನುಜ ಇದು ವಿಶ್ವ ಇದು ಪಂಚಮಂತ್ರ ಸಪ್ತಸೂತ್ರ ಅಂತಿದೆಯಲ್ಲ, ಆ ಸಪ್ತಸೂತ್ರದಲ್ಲಿ ಒಂದು ಮಾತು ಬರುತ್ತೆ. ಸೊ ಯಾವುದೊಂದು ಗ್ರಂಥವು ಪರಮ ಪವಿತ್ರ ಗ್ರಂಥ ಅಂತ ಆಗಿರಬಾರ್ದು. ಎಲ್ಲರೂ ಎಲ್ಲ ಮತಗಳ ಗ್ರಂಥಗಳನ್ನು ಓದಿ, ಎಲ್ಲರೂ ಎಲ್ಲ ಮತಗಳನ್ನು ಓದಿ ತಮ್ಮದೇ ಒಂದು ಒಂಥರ ವಲಯವನ್ನು ಸೃಷ್ಟಿ ಮಾಡಿಕೊಳ್ಬೇಕು ಅಂತ.
ಆ ಸ್ವಾತಂತ್ರ್ಯವೂ ಇರಬೇಕು.
ಹೌದು, ಬರೀ ಈಗ ನಾವು ಹಿಂದೂ ಆಗಿರ್ಬೋದು, ಹಿಂದೂ ಆದರೆ ಬರೀ ಭಗವದ್ಗೀತೆ ಇದು ಅಂತಲ್ಲ, ನಾವು ಬೈಬಲ್ ಓದಬೇಕು, ಕುರಾನ್ ಓದಬೇಕು, ಇನ್ನು ಯಾವುದು ಬೇರೆ ಧರ್ಮ ಗ್ರಂಥಗಳಲ್ಲಿ ಅದನ್ನು ಓದ್ಬಿಟ್ಟು, ಹೌದು ಹೌದು, ಹಾಗಾಗಿ ಎಷ್ಟು ಜನರು ಇರ್ತಾರೋ ಅಷ್ಟು ಧರ್ಮಗಳಿರಬೇಕು ಅಂತ.
ಅವರು ಕೂಡ ಇದನ್ನು ಓದಬೇಕು.
ಬರೇ 2-3 ಧರ್ಮ ಅಲ್ಲ ಅಂತ, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಅಂತಲ್ಲ, ಎಷ್ಟು ಜನರಿದ್ದಾರೋ ಅಷ್ಟು. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಧರ್ಮ ಅಂತ. ಹಾಗೆ ನಾನು ಇದನ್ನೆಲ್ಲ ಓದ್ಕೊಂಡು ನನ್ನ ಇದು ಈ ಥರ ಇದೆ ಅಂತ, ಉಪನಿಷತ್ತಿನ ಇದು ತೊಗೊಂಡಿದ್ದೀನಿ, ಕುರಾನಿಂದ ಇದು ತೊಗೊಂಡಿದ್ದೀನಿ, ಬೈಬಲ್ನ ಇದೆಲ್ಲ ತೊಗೊಂಡಿದ್ದೀನಿ ಅಂತೆಲ್ಲ ಇದು ಮಾಡಿ ಅವರು ಆ ಥರ ಪ್ರತಿ ಎಷ್ಟು ಜನರಿದ್ದಾರೋ ಅಷ್ಟು ಇದು ಮಾಡಬೇಕು, ಆಗ ಜಗತ್ತಿನಲ್ಲಿ ಶಾಂತಿ ನೆಲೆಸುತ್ತೆ ಅಂತ ಅವರು ಅವರ ಇದೆಲ್ಲ ಬರ್ತಾ.
ನಿಮ್ಮ ದೃಷ್ಟಿಯಲ್ಲಿ ಕುವೆಂಪು ಅವರ ಆಧ್ಯಾತ್ಮದ ಆಚರಣೆಯ ಪರಿಕ್ರಮ ಹೇಗಿರ್ತಿತ್ತು? ಅವರೇನು ದೇವರೊಳಗೆ ಹೋಗಿ ಕೂತ್ಕೊಳ್ತಾ ಇದ್ರ ಅಥವಾ ಪೂಜೆ ಮಾಡ್ತಾ ಇದ್ರ?
ಅಲ್ಲ, ಹೌದು, ಅವರು ಇಲ್ಲಿ ನೀವು ನಮ್ಮ ದೇವ್ರ ಮನೆ ನೋಡಿದ್ದೀರ ನನಗೆ ಗೊತ್ತಿಲ್ಲ, ಅದು ಅವರು ದಿನ ಬೆಳಗಿನ ಹೊತ್ತು ಸಂಜೆ ಹೊತ್ತು ಮೆಡಿಟೇಷನ್ ಮಾಡ್ತಾಯಿದ್ರು, ಧ್ಯಾನ ಮಾಡ್ತಾಯಿದ್ರು.
ಹಾ,
ಯಾಕಂದರೆ ಅವರು ಅಲ್ಲಿ ಅವ್ರಿಗೆ ರಾಮಕೃಷ್ಣಾಶ್ರಮದಲ್ಲಿ ತುಂಬ ವರ್ಷ ಇದ್ರಲ್ಲ ಅವರು, ರಾಮಕೃಷ್ಣಾಶ್ರಮದಲ್ಲಿ ಇದ್ದದ್ರಿಂದ ಅವರು ನಿಮ್ಗೆ ಗೊತ್ತಿರ್ಬೋದು, ಅವರು ಸಹ ರಾಮಕೃಷ್ಣಾಶ್ರಮ ಸನ್ಯಾಸಿಗಳಾಗಬೇಕು ಅಂತಲೇ ಇದ್ದರು.
ಹೌದೌದು.
ಆದರೆ ಅದು ಇಲ್ಲಿ ಸಿದ್ದೇಶ್ವರ ಸ್ವಾಮಿಗಳಿದ್ದಾರಲ್ಲ, ಅದು ಅವರ ಜೊತೆ ಇದ್ದರು ಅವರು, ಅವರ ಒಂಥರ ಗುರುಗಳು ಅವರಿಗೆ.
ಹಾ,
ಸೊ ಅವರು ಹೇಳಿದರು, ಇಲ್ಲ ನೀನು ಸನ್ಯಾಸಿ ಆಗಬಾರ್ದು, ನೀನು ಗೃಹಸ್ಥನಾಗಿದ್ದು ರಾಮಕೃಷ್ಣನ ಭಕ್ತರಾಗಿರೋ ಅದು ಬೆಟರ್ ಅಂತೇಳಿ. ಸೊ ಹಾಗಾಗಿ ಅವರು ಇದಾದರು, ಎಂಥದ್ದು ಗೃಹಸ್ಥರಾದರು. ಗೃಹಸ್ಥರಾಗಿ ರಾಮಕೃಷ್ಣ ಆಶ್ರಮದ ಸಂಬಂಧನ ಇಟ್ಕೊಂಡಿದ್ರು ಅವರು. ನಿಮ್ಗೆ ಗೊತ್ತಿರ್ಬೋದು, ಮಂತ್ರದೀಕ್ಷೆ ತಗೊಂಡಿದ್ರಲ್ಲ, ಸ್ವಾಮಿ ಶಿವಾನಂದರಿಂದ ಮಂತ್ರದೀಕ್ಷೆ ತಗೊಂಡಿದ್ರು ಅವರು. ಅದಕ್ಕೆ ಬೇಲೂರು ಮಠ, ಕಲ್ಕತ್ತಾಕ್ಕೆಲ್ಲ ಹೋಗಿ ಅವರು ಹೆಚ್ಚು ಪ್ರಯಾಣ ಮಾಡಲಿಲ್ಲ, ಮಾಡಿದವರಲ್ಲ, ಆದರೂ ಅಲ್ಲಿಗೆ ಹೋಗಿದ್ರು, ಬೇಲೂರು ಮಠಕ್ಕೆ ಹೋಗಿ ಮಂತ್ರದೀಕ್ಷೆ ತಗೊಂಡಿದ್ರು ಸ್ವಾಮಿ ಶಿವಾನಂದರಿಂದ. ಸೊ ಆ ಮಂತ್ರ ಇದೆಲ್ಲ. ಸೊ ಹಾಗಾಗಿ ದಿನ ಬೆಳಗಿನ ಹೊತ್ತು ಸಂಜೆ ಹೊತ್ತು ಇದು ಮಾಡ್ತಾಯಿದ್ರು.
ಸೊ ತುಂಬ ತುಂಬ ಧನ್ಯವಾದ ಸರ್.
ನಿಮಗೂ ನಮಸ್ಕಾರ, ಒಳ್ಳೆಯದಾಗಲಿ ನಿಮಗೆ.
Thank you. ನಮಸ್ತೆ.